ಹೋಗಿ ಸ್ಪ್ರೇ ಮಾಡ್ತೀರಿ.
ಸರ್ ಇವ್ರದ್ದು ಇನ್ನೊಂದು ಏನಂದರೆ ನೀರು ಔಷಧಿ ಎಲ್ಲ ಅವ್ರದ್ದೇ.
ಹ್ಞೂ.
ಇವ್ರೇನು ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾರೆ, ಲೇಬರ್ ಕರ್ಕೊಂಡು ಹೋಗ್ತಾರೆ, ಸ್ಪ್ರೇ ಮಾಡಿಸ್ತಾರೆ ನೀಟಾಗಿ. ಸರ್ ಈಗ ಏನು ಮೇನ್ ಬೇಕಾಗಿರೋದು ರೈತರಿಗೆ ಅಂದರೆ ಈ ಗಳ ಕಟ್ಕೊಂಡು ಹೊಲ ತುಂಬ ಅಡ್ಡಾಡೋಕ್ಕಾಗ್ದೇ ಸಮಸ್ಯೆಗೋಸ್ಕರನೇ ರೈತರು ಈಗ ಆಲ್ಟರ್ನೇಟಾಗಿ ಏನೈತೆ ಏನೈತೆ ಅಂತ ನೋಡೋಣ.
ಹಾಂ, ಅದು ಹೊಡೆಯಕ್ಕೆ. ಹಾಂ, ನಮ್ಮದು ತೋಟ ನಮ್ಗೆ
ನೀವು ಸ್ಪ್ರೇ ನೀವೇನಂದರೆ ಕರೆಕ್ಟ್ ಮಾಡಬೇಕು, ಅದೇ ಮೇನ್ ಬೇಕಾಗಿರೋದು.
ಸ್ಪ್ರೇ ಸಮಸ್ಯೆಲಿದೆ. ಹೆಂಗೆ ಹೆಂಗೆ ಬಿಟ್ರು ನೀವು ಸುಳಿಗೆಲ್ಲ ಬೀಳುತ್ತೆ.
ಹಾಂ, ಹಾಂ,
ಗಾಳಿಯಿಂದ ಮೇಲ್ಕೋಗಿ ರವ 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 ಗಾಳಿಯಿಂದ ಬೀಳ್ತೈತೆ.
ಗಾಳಿ ಸ್ವಲ್ಪ ಗಾಳಿ ಅಷ್ಟು ಗಾಳಿ ಬೇಕಾದ್ರೆ ನೀವು ನಿಂತ್ಕೊಂಡು ನೋಡಿರಿ.
ನಮಗೇನಾಗುತ್ತೆ?
ಒಂದು ಎಕರೆಗೆ 500 ಲೀಟ್ರ್ ನೀರು ಬೇಕಾ ಹಂಗಾರೆ?
ಹಾಂ,
ಹಾಂ ಹಾಂ ಹಾಂ.
ಒಂದು ಡ್ರಮ್ 500 ಲೀಟ್ರ್ ಇದು. ಒಂದು ಡ್ರಮ್ ಆ ದೊಡ್ಡ ಗಿಡ ಇದೆ, 6 ಗಿಡ ಹೋಗುತ್ತೆ.
ಈಗ ಅಣ್ಣ, ಈಗ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಈಗ ತೋಟದಿಂದ ಒಂದೊಂದು ಟ್ಯಾಕ್ಟ್ರಿ ಒಳಗಡೆ ಹೋಗಲ್ಲ, ತೋಟದೊಳಗಡೆ ಪೈಪ್ ಇದೆಯಾ ನಿಮಗೆ?
ಪೈಪಿನ ಹಾಕಂತೀವಿ. ಏನು
ಎಷ್ಟು ಎಕರೆ ಸರೌಂಡಿಂಗ್ ನೀವು ಪೈಪ್ ಹಾಕ್ಕಂತೀರಣ್ಣ ನೀವು?
ಪೈಪ್ ನಾವು ಒಂದು ಸೈಡ್ 1000 ಸೈಡ್ ಪೈಪ್ ಇದೆ, 1000 ಅಡಿ.
1000 ಅಡಿ ಪೈಪ್ ಇದೆ ಅಂದರೆ ಒಂದ್ಸಲಿ ನೀವು 1000 ಅಡಿ ಪೈಪ್ ಹಾಕ್ಕೊಂಡಾಗ ಎಷ್ಟು ಎಕರೆ ಕವರ್ ಆಗುತ್ತೆ ಅದು?
ಹಾಂ, ಒಂದು 3 ಎಕರೆ.
3 ಎಕರೆ ಒಂದ್ಸಲಿ ಕವರ್ ಆಗುತ್ತೆ ಒಟ್ಟು. ಈ ಟ್ಯಾಕ್ಟ್ರಿ ಸೀದಾ ಲೈನಲ್ಲಿ ನಿಲ್ಲುತ್ತೆ. ಸೊ ಟ್ಯಾಕ್ಟ್ರಿ ರನ್ನಿಂಗಲ್ಲಿ ಇರಬೇಕು, ಸ್ಪ್ರೇ ಮಾಡ್ತಾ ಇರಬೇಕು.
ಹಾಂ, ಸ್ಪ್ರೇ ಮಾಡ್ತಾರೆ.
ಹಾಂ ಹಾಂ. ಸ್ಪ್ರೇ ಇದು ಕರೆಕ್ಟಾಗಿ ಹೋಗುತ್ತೆ ಅಣ್ಣ?
ಕರೆಕ್ಟಾಗಿ ಹೋಗುತ್ತೆ.
ಇದು ಎಷ್ಟಡಿ ಮೇಲೆ ಹೋಗುತ್ತಣ್ಣ? ಇದು 70 ಅಡಿ ಮೇಲೆ ಹೋಗುತ್ತೆ.
ಇದು 70 ಅಡಿ ಹೋಗುತ್ತೆ, 70 ಅಡಿ ಹೋಗುತ್ತೆ.
ಎಕರೆಗೆ ಎಷ್ಟು ಚಾರ್ಜ್ ಆಗುತ್ತೆ ಇದು?
ಯಾಕೆ 1300 ರೂಪಾಯಿ, 1000 ರೂಪಾಯಿ ಡ್ರಮ್ಮು, 300 ರೂಪಾಯಿ ಕೂಲರ್ ಇಬ್ಬರು ಬರ್ತಾರೆ. 1300 ರೂಪಾಯಿ ಡ್ರಮ್ಮು.
1300 ರೂಪಾಯಿ ಒಂದು ಎಕರೆಗೆ ನೀವು ಚಾರ್ಜ್ ಮಾಡ್ತೀರಾ.
ಹಾಂ,
ಈಗ ನಿಮ್ಮದು ಒಂದು ಎಕರೆಗೆ ನಿಮ್ಮದು 500 ಲೀಟ್ರ್ ನೀರು ಹೋಗ್ಬಿಡುತ್ತೆ.
ನಮ್ದು ಹೆಂಗಂದರೆ ಒಂದು ಡ್ರಮ್ ಲೆಕ್ಕ, 1.5 ಎಕರೆ ಆಗ್ಬೋದು, 1 ಎಕರೆ ಆಗ್ಬೋದು, 1.25 ಎಕರೆ ಆಗ್ಬೋದು.
ಹಾಂ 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 ಹಾಂ.
ಗಿಡ ಸಣ್ಣವಿದ್ರೆ ಜಾಸ್ತಿ ಆಗುತ್ತೆ, ಗಿಡ ದೊಡ್ಡವಿದ್ರೆ ಕಮ್ಮಿ ಆಗುತ್ತೆ.
ಈಗ ನಮಗೆ ರೈತರು ಭಾಳಷ್ಟು ಜನ ನಮಗೆ ಕೇಳ್ತಾ ಇದಾರಣ್ಣ, ಏನಂದರೆ ಈ ಸ್ಪ್ರೇದೇ ಪ್ರಾಬ್ಲಮ್ಮು.
ಹಾಂ,
ಈಗ ಬೇರೆ ಗಳ ಹಿಡ್ಕೊಂಡು ಸ್ಪ್ರೇ ಮಾಡೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಐತೆ?
ಸ್ಪ್ರೇದು ಈಗ ಇದು ಎಲ್ಲಿ ಬೇಕಲ್ಲಿ ಹೊಡ್ಕೋಬೋದು.
ಹಾಂ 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 ಹಾಂ.
ಗಾಳಿ ಹಿಡ್ಕೊಂಡು ಮೇಲೆ ಹೊಡಿಬೇಕಾಗತ್ತೆ. ಇದು ಒಂಬಾಳೆ ಗಿಂಬಾಳೆ
ಗಳ ಹಿಡ್ಕೊಂಡು ಸ್ಪ್ರೇ ಮಾಡೋದು ಒಳ್ಳೇದಾ, ಇದು ಒಳ್ಳೇದಣ್ಣ?
ಇದು ಒಳ್ಳೇದು. ಇದು ಎಲ್ಲಿ ಬೇಕು ಹೊಡಿಬೋದು.
ಇದು ಎಲ್ಲಿ ಬೇಕಾದ್ರೂ ಸ್ಪ್ರೇ ಆಗುತ್ತಾ?
ಗಾಳಿ ಕಾಯಿ ಬಕ್ಸ ಸಣ್ಣ ಗಿಡ ಹೊಡೆಯಕ್ಕೆ ಬರಲ್ಲ, ಒಂಬಾಳೆ ಕ್ಲೀನ್ ಹೊಡೆಯಕ್ಕೆ ಬರಲ್ಲ, ಅಷ್ಟು ಪ್ರೆಷರ್ ಇರಲ್ಲ.
ಹಾಂ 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 ಹಾಂ.
ಇದಾದ್ರೆ ಎಲ್ಲಿ ಬೇಕು ನಾವು ಹಿಂಗೆ ಇಷ್ಟ ಬಂದು ಹೊಡಿಬೋದು.
ಈಗ 70 ಅಡಿ ಅಂದರೆ 70 ಅಡಿ ಹೈಟ್ ಹೋಗುತ್ತೆ ಇದು ಗಿಡಕ್ಕೆ.
ಹಾಂ, ಹೇಳ್ಬೋದು, ಹೋಗುತ್ತೆ.
ಈಗ ನಾವು ಈ ತೆಂಗಿನ ಗಿಡಕ್ಕೂ ನಾವು ಸ್ಪ್ರೇ ಮಾಡಿಸ್ಬೋದು.
ತೆಂಗಿನ ಗಿಡ ಹೊಡಿಬೋದು, ಎಲ್ಲದಕ್ಕೂ ಹೊಡಿಬೋದು.
ಹಾಂ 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 ಹಾಂ. ಅಣ್ಣ, ಈಗ ನೀವು ಚಾರ್ಜ್ ಏನು ಮಾಡ್ತೀನಿ ಅಂತ ಹೇಳಿದ್ರಿ?
ನೀವೇನೆಲ್ಲ 100 ರೂಪಾಯಿ ಕಮ್ಮಿ ಮಾಡ್ತೀವಿ.
ನಾವು ಹೇಳಿದ್ರಿ ಅಂತಲ್ಲ ಅಣ್ಣ, ನಿಮ್ಮ ಇದರಲ್ಲಿ ಏನು
1300 ರೂಪಾಯಿ ಹೊಡಿತಿದ್ವಿ. ಭಾಳ ಸಿಕ್ಕರೆ ಡ್ರಮ್ ಒಂದು 10 ಡ್ರಮ್ ಸಿಕ್ಕರೆ
ಈಗ ಬೇರೆ ಡಿಸ್ಟಿಕ್ಕಿಗೂ ನೀವು ಹೋಗ್ತೀರಾ ಅಣ್ಣ?
ಹಾಂ ಹೋಗ್ತಿದ್ವಿ.
ಬೇರೆ ಡಿಸ್ಟಿಕ್ ಅಂದರೆ
ಅಂದರೆ ಅಲ್ಲಿ ಹೋದ್ರೆ ಒಂದು 30-40 ಡ್ರಮ್ ಇರಬೇಕು.
30-40 ಡ್ರಮ್ ಇದ್ದರೆ ಬೇರೆ ಡಿಸ್ಟಿಕ್, ಈಗ ನೀವು ಶಿರಾ, ತುಮಕೂರು ಈ ಥರ ಹಿಂಗೆಲ್ಲ ಹೋಗ್ತೀರಾ ನೀವು?
ಎಕರೆ ಎಲ್ಲ ಹೋಗ್ತೀವಿ ಹೋಗ್ತೀವಿ.
ಹಾಂ, ಈಗ ನಮ್ಮ ರೈತರು ಕೇಳ್ತಾ ಇರ್ತಾರಣ್ಣ, ಈಗ ನಮ್ಮ ಭಾಗಕ್ಕೆ ಕಳಿಸಿ ಸರ್, ನಮ್ಮ ಭಾಗಕ್ಕೆ ಕಳಿಸಿ ಸರ್ ಅಂತ.
ಹಾಂ ಹಾಂ,
ನೀವು ಹೋಗ್ತೀರಾ ಅಂದರೆ ನೀವು ಆ ಭಾಗ ಹೇಳ್ಬೋದು ನಾವು ರೈತರಿಗೆ.
ಅದೇ ನಮಗೆ ಹೆಂಗಂದ್ರೆ ಒಂದು 30 ಡ್ರಮ್ ಆದರೆ ನಮ್ಮ ಖರ್ಚು ವರ್ಕೌಟ್ ಆಗುತ್ತೆ, ಗಾಡಿ ಹೋಯ್ತಕ್ಕಾಗತ್ತೆ, ಇಬ್ಬರು ಕೂದರೋ ಇರ್ತೀವಿ, 3 ಮನುಷ್ಯರು ಇರ್ತೀವಿ.
ಹಾಂ ಹಾಂ ಹಾಂ. ಮತ್ತು ಈಗ ಈ ಚಿತ್ರದುರ್ಗ ಭಾಗದಲ್ಲಿ ಎಲ್ಲೇ ಎಲ್ಲೇ ಇದ್ರೂ ಹೋಗ್ತೀರಾ?
ನೋಡಿ, ಒಟ್ಟು ಒಂದು 20 ಡ್ರಮ್ ಇರ್ಬೇಕು. ಸುಮ್ಮನೆ ಸುಳ್ಳು ಹೇಳ್ಬಾರ್ದು, ಬರ್ತೀವಿ ಅಂತೇಳಿ.
ಹಾಂ ಹಾಂ.
ಒಂದು 23 ಡ್ರಮ್ ಇದ್ದರೆ
ಈಗ ಚಿತ್ರದುರ್ಗ ಭಾಗದಲ್ಲಿ ಈಗ ಕೆಲವೊಂದು ಹಳ್ಳಿ ಬರುತ್ತೆ, ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಹಳ್ಳಿ ಬರುತ್ತೆ, ಅಲ್ಲಿನೂ 20 ಡ್ರಮ್ ಇರಬೇಕಾ ಹೆಂಗೆ?
ಹಾಂ ಹಾಂ ಇರಬೇಕು. ಸಮಯ ಇಲ್ಲಿಂದ ನಮ್ಮೂರಿಂದ ಒಂದು 10 ಕಿಲೋಮೀಟ್ರ್ 12 ಕಿಲೋಮೀಟರ್ ಹೋಗ್ತೀವಿ.
ಹಾಂ ಹಾಂ.
ಒಂದು 10 ಡ್ರಮ್ ಇದ್ರೆ ಹೋಗ್ತೀವಿ. ಮಿನಿಮಮ್ ಒಂದು 10 ಡ್ರಮ್ ಅಂತ ಇರಬೇಕು.
ಮಿನಿಮಮ್ 10 ಡ್ರಮ್ ಇರಬೇಕು.
ಹಾಂ,
ಹಾಂ ಹಾಂ ಹಾಂ. ಈಗ ಕೆಲವೊಬ್ರು ರೈತರು ಕೇಳ್ತಾರಣ್ಣ, ಈಗ ಏನು ಮಾಡೋಕ್ಕಾಗುತ್ತೆ, ಈಗ ಅನಿವಾರ್ಯ ಈಗ ಒಂದು 5 ಡ್ರಮ್ನರ್ ಇರ್ತಾರೆ,
ಅದೇ ಒಂದು ಸ್ವಲ್ಪ ಚಾರ್ಜ್ ಕೊಡ್ಬೇಕಾಗತ್ತೆ.
ಚಾರ್ಜ್
ಹಾಂ,
ಈಗ ಆಗೈತೆ ಅಲ್ಲಿ
ಕೊಡಬೇಕಾಗತ್ತಾ?
ಅಪ್ ಆ್ಯಂಡ್ ಡೌನ್ ಗಾಡಿ ಇದ್ರೆ ಚಾರ್ಜ್ ಕೊಡ್ಬೇಕು.
ಅರಿನಾಗೆ ಎರಡು ಲೈನು ಅವು ತೆಂಗಿನ ಮರ ಅದಾವೆ.
ಗಾಡಿದು ಡೀಸೆಲಿನ ಚಾರ್ಜ್
ಹಾಂ ಹಾಂ ಹಾಂ,
ಈ ರಿವರ್ಸ್ ಹೋಗ್ಬಿಟ್ರೆ ಅಲ್ಲಿಗೆ
ಕೊಡ್ಬೇಕು ನಿಮಗೆ. ಹಾಂ ಹಾಂ ಹಾಂ
ಈ ಅಡಿಕೆ ಅಂತಲೇ ಮಾಡಿಸೋದು ಪಂಪ್ ಇದು.
ರಿವರ್ಸು ಇದ್ರಾಗೆ
ಹಾಂ ಹಾಂ ಹಾಂ
ಇದು ಡ್ರೈ ಪಂಪ್ ಅಂತೇಳಿ
ಹಾಂ
ಈ ಸಾಲಿನಾಗ ಅಲ್ಲಿಗೇನು ಹೋಗ್ಬಿಟ್ರೆ
ಇದು ಇಟಾಲಿಯನ್ ಅದು.
ಹಾಂ ಹಾಂ ಹಾಂ
ಅಲ್ಲಿಂದ ತರಿಸಿ ಸೋನಿಪೇಟೆಯಲ್ಲಿ ತರಿಸಿದ್ರು.
ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಬೆಂಡೆ ಯಾವ ಥರ ವಾಲಿಲ್ಲಲ್ಲ,
ಸೋನಿಪೇಟೆಯಿಂದ ಮಧ್ಯಪ್ರದೇಶ ಶರ್ಮದವ್ರು ಫಿಟ್ ಮಾಡಿಕೊಟ್ಟಿದ್ರು.
ಹ್ಞೂ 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 ಇದು ಟ್ಯಾಕ್ಟ್ರಿಯಿಂದನೇ ಇದು ವರ್ಕ್ ಆಗೋದು ಇದು.
ಹಾಂ, ಟ್ರ್ಯಾಕ್ಟರ್ PTO ಶಾಪ್ಟಿಂದನೇ ವರ್ಕ್ ಆಗೋದು.
ಹ್ಞೂ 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 ನೀವು ಟ್ಯಾಕ್ಟ್ರಿ ಚಾರ್ಜಸ್ ಎಲ್ಲ ಕೊಟ್ಟರೆ ನೀವು ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ತೀರ.
ಎಲ್ಲ ಬೇಕು. ಹಾಂ, ಹೋಗ್ತೀವಿ.
ಹಾಂ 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 ಒಟ್ಟು ನೋಡೋಣ, ನೀವು ಸ್ಪ್ರೇ ನೀವೇನಂದರೆ ಕರೆಕ್ಟ್ ಮಾಡಬೇಕು, ಅದೇ ಮೇನ್ ಬೇಕಾಗಿರೋದು.
ಸ್ಪ್ರೇ ಸಮಸ್ಯೆ ಇದೆ, ಹೆಂಗೆ ಹೆಂಗೆ ಬಿಟ್ರು ನೀರು ಸುಳಿಗೆಲ್ಲ ಬೀಳುತ್ತೆ.
ಹಾಂ ಹಾಂ
ಗಾಳಿಯಿಂದ ಮೇಲ್ಕೋಗಿ ರವ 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 ಗಾಳಿಯಿಂದ ಬೀಳ್ತೈತೆ.
ಗಾಳಿ ಸ್ವಲ್ಪ ಗಾಳಿ ಅಷ್ಟು ಗಾಳಿ ಬೇಕಾದ್ರೆ ನೀವು ನಿಂತ್ಕೊಂಡು ನೋಡಿರಿ,
ಹಾಂ ಹಾಂ
ನಮಗೇನಾಗುತ್ತೆ, ಸ್ಪ್ರೇ ಬಗಲ ಕಾಣಲ್ಲ.
ಬೇರೆ ಇಳಿಯೋದಿಲ್ಲ ನೀರು, ನೀರು ಇಳ್ದಂಗೆ ಇಳಿದು ಬಿಡುತ್ತೆ ಇಲ್ಲಿ.
ಹಾಂ ಅದೇ ಸರ್. ಈಗ ಏನು ಮೇನ್ ಬೇಕಾಗಿರೋದು ರೈತರಿಗೆ ಅಂದರೆ ಈ ಗಳ ಕಟ್ಕೊಂಡು ಹೊಲ ತುಂಬ ಅಡ್ಡಾಡೋಕ್ಕಾಗ್ದೇ ಸಮಸ್ಯೆಗೋಸ್ಕರನೇ ರೈತರು ಈಗ ಆಲ್ಟರ್ನೇಟಾಗಿ ಏನೈತೆ ಏನೈತೆ ಅಂತ.
ಹಾಂ, ಅದು ಬಿಡಕ್ಕೆ. ಹಾಂ, ನಮ್ಮದು ತೋಟ ನಮ್ಗಂತಾನೆ ಮುಂಚೆ ಅದಕ್ಕೆ ತಂಡ್ರದು ನಮ್ಮದು ಹತ್ತು.
ಹಾಂ, ನಿಮ್ಮದು 10 ಎಕರೆ ತೋಟ ಇದೆ, ಆ ತೋಟಕ್ಕೋಸ್ಕರ ನೀವು ಸ್ಪ್ರೇ ಮಾಡ್ತೀರಾ, ಅದು ಬಾಡಿಗೆನೂ ಇದರೊಳಗೆ ಸ್ಪ್ರೇ ಮಾಡ್ತಾಯಿದ್ದೀರಾ.
ಹ್ಞೂ ಹ್ಞೂ ಜೊತೆಗೆ ರೆಂಟ್ ಬಾಡಿಗೆ ಹೊಡಿತೀವಿ.
ಹಾಂ ಹಾಂ ಹಾಂ. ಮತ್ತು ನೀವು ಇದೇನು ರೇಟ್ ಇರುತ್ತಲ್ಲ, ಇದು ಯಾವಾಗಲೂ ಇದೇ ಥರ ಇರುತ್ತಾ ಏನು?
ಇಲ್ಲ, ಇದೆ ರೇಟೆ, ಇದೆ ರೇಟ್.
ಇದೇ ರೇಟೇನೆ? ಈಗ ಮತ್ತೆ ಈಗ ಸ್ವಲ್ಪ ಡೀಸೆಲ್ ರೇಟ್ ಜಾಸ್ತಿ ಆಯಿತು, ಅವಾಗ ಯಾವಾಗಲೂ ಇದು ಇದೇ ಥರ ರೇಟ್ ಇರುತ್ತಾ?
ಇಲ್ಲ, ಏನಿಲ್ಲ, ಇದೇ ರೇಟೆ ಡೀಸೆಲ್ ಇದೆ ಇದೆ ಇದೆ.
ಒಂದು ಎಕರೆಗೆ ಎಷ್ಟು ಲೀಟರ್ ಬೇಕಾಗುತ್ತಣ್ಣ?
ಒಂದು ಲೀಟ್ರಿಗೆ ಸಣ್ಣ ಗಿಡ ಇದ್ದರೆ ಒಂದು 300 300 ಲೀಟ್ರ್ ಹೋಗುತ್ತೆ. ದೊಡ್ಡ ಗಿಡ ಇದ್ದರೆ 500 ಲೀಟ್ರ್ ಮೇಲೆ ಹೋಗುತ್ತೆ ಒಂದು ಎಕರೆಗೆ.
ಹಾಂ ಹಾಂ, ಒಂದು ಎಕರೆಗೆ.
ಈಗ 500 ಲೀಟ್ರ್ ನೀರಿಗೆ ನೀವು 1 ಎಕರೆ ಸ್ಪ್ರೇ ಮಾಡ್ತೀರಾ?
ಹಾಂ, ಒಂದು ಡ್ರಮ್ ಸ್ಪ್ರೇ ಆಗುತ್ತೆ.
ಹ್ಞೂ,
ಈಗ ಫಾರ್ಮರ್ಸ್ ದೂರದಿಂದ ಫೋನ್ ಮಾಡಿದ್ರು, ಒಂದು 50 ಕಿಲೋಮೀಟರ್ ದೂರದಿಂದ
ಅದನ್ನೇ.
ಅದೇ ಒಂದು 20 ಡ್ರಮ್ ಇದ್ದರೆ ಹೋಗ್ತೀವಿ.
20 ಡ್ರಮ್ ಇದ್ರೆ ಹೋಗ್ತೀರಾ ಅಂದ್ರೆ ಒಂದು 20 ಎಕರೆ ಅರೇಂಜ್ ಮಾಡ್ಕೋಬೇಕು ರೈತರೆ
ಹಾಂ ಹಾಂ,
ಹ್ಞೂ
ಸುತ್ತಮುತ್ತ.
ಅವರೇ ನೀರು ಕೊಡಬೇಕು, ನೀರು ಕೊಡಬೇಕು.
ಹಾಂ, ನೀರು ವ್ಯವಸ್ಥೆ ಅಂತ ಮಾಡ್ಕೊಳ್ಳೇಬೇಕು ಅದು.
ಹಾಂ ಹಾಂ
ಮತ್ತೆ ಅವರೇ ಅಕ್ಕಪಕ್ಕ ರೈತರೆಲ್ಲ ಒಂದ್ಗೂಡಿ ಒಂದು 20 ಎಕರೆ ಆಗಂಗೆ ನಿಮ್ಗೆ ಹೇಳಿ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೋಗಿ ಸ್ಪ್ರೇ ಮಾಡ್ತೀರಿ.
ಹ್ಞೂ
ಸರ್, ಇವ್ರದ್ದು ಇನ್ನೊಂದು ಏನಂದರೆ ನೀರು ಔಷಧಿ ಎಲ್ಲ ಅವ್ರದ್ದೇ.
ಹ್ಞೂ
ಇವ್ರೇನು ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾರೆ, ಲೇಬರ್ ಕರ್ಕೊಂಡು ಹೋಗ್ತಾರೆ, ಸ್ಪ್ರೇ ಮಾಡಿಸ್ತಾರೆ ನೀಟಾಗಿ. ಸೊ ನೀರು ಅವರು ಎಲ್ಲ ವ್ಯವಸ್ಥೆ ಮಾಡಿರ್ಬೇಕು ಸರ್. 500 ಲೀಟ್ರ್ ಅಂದರೆ ಒಂದು 10 ಎಕರೆ ಇದ್ದರು ಅಂದ್ರೆ 500 ಲೀಟ್ರಿಂದು 10 ಡ್ರಮ್ಮಿಗೆ ನೀವು ನೀರಿನ ವ್ಯವಸ್ಥೆ ಅವ್ರು ಮಾಡಬೇಕಾಗಿರೋದು ಕೆಲಸ.
ಬಿಟ್ಕೊ ಬಂದಿದ್ದೀನಲ್ಲ ಅಲ್ಲೇ ಹೋದವ
ಮತ್ತು ಔಷಧಿನೂ ಅವರೇ ತೊಗೊಬೇಕು ಸರ್. ಅದು
ಹ್ಞೂ
ಅಗೋ ಅವು
ಔಷಧಿ ಎಲ್ಲ ತೊಗೊಂಡು ಇವರಿಗೆ ಕೊಟ್ಟರೆ ಇವರು ಸ್ಪ್ರೇ.
ಇವತ್ತೇ ಫಸ್ಟ್ ನೀವೇ ಇಂಟ್ರ್ಯೂ ಮಾಡ್ತಿದ್ದೀರಾ, ಫಸ್ಟ್ ಇವತ್ತು ಹೊಡಿತದೆ ಔಷಧಿ
ಹಾಂ
ಅದೇ ಅದೇ.
ಹೊಸ ಮಿಷಿನ್.
ಹಾಂ ಹಾಂ ಹಾಂ
ಇಲ್ಲ, ಆ್ಯಕ್ಚುಲಿ ಹೆಂಗಾಗ್ತಿದೆ ಅಂತಂದ್ರೆ ಇದು ಸ್ಪ್ರೇ ಪ್ರೆಷರ್ ಚೆನ್ನಾಗಿದೆ, ಇದು ಈಸಿಯಾಗಿ ಎಷ್ಟೇ ಎತ್ತರ ಇದ್ರೂ
ಹಾಂ.
ಅದು ಹೋಗುತ್ತೆ ಹೋಗುತ್ತೆ.
ಆರಾಮಾಗಿ ಅಲ್ಲಿವರೆಗೂ ಹೋಗುತ್ತೆ, ಅದು ಸ್ಪ್ರೇ ಆಗುತ್ತೆ,
ಸೊ ನಮಗೆ ಈ ಬಸವನ ಶಿವನಕೆರೆ ಗೊತ್ತಲ್ಲಣ್ಣ, ಆ ಭಾಗದಲ್ಲಿ ಭಾಳ ಜನ ರೈತರು ಕೇಳಿದರು ನಮಗೆ ಈ ಇಬ್ಬನಿ ಥರ ಬೀಳ್ತಾ ಇಲ್ಲ ಸ್ಪ್ರೇ.
ಹಾಂ, ಗೊತ್ತು. ಹಾಂ ಹಾಂ,
ಸೊ ಅದಕ್ಕೋಸ್ಕರ ನಾವು ಇದನ್ನು
ಇಲ್ಲಿ ಮ್ಯಾಲಿದ್ದು ಇದು ಸ್ಟ್ರೈಟ್ ಹೋಗುತ್ತೆ, ಮ್ಯಾಲೆ ಹೋಗಿದ್ದು ಫಾಗ್ ಥರ ಆಗುತ್ತೆ.
ಹಾಂ ಫಾಗ್ ಥರ ಆಗುತ್ತೆ.
ಫಾಗ್ ಥರ ಆಗುತ್ತೆ. ಹಾಂ,
ಸೊ ಇದು ಹಾಂ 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 ಹಾಂ
ಇಬ್ನಿ ತರ ನಾವು ಕೆಳಳಿಂದ ಬಿಟ್ರೆ ಕೆಳಗೆ ಗರಿಗೆ ಒಂದೇ ಬೀಳ್ತೈತೆ, ಮೇಲ್ ಸುಳಿಗೆ ಹೋಗಲ್ರಿ.
ಅಲ್ಲ ಹೋಗಿ ಇದು ಎಳ್ಕೊಳ ಎಳ್ಕೊಳತ್ತೆ.
ಅದು ಮೇಲ್ ನಾವು ಪ್ರೆಷರ್ಗೆ ಹೋಗಿದ್ದು ಗಾಳಿಗೆ ರವ ರವ ಕೆಳಗೆ ಕುತ್ಕಂದ್ರೆ ಅದು ಕ್ಲೀನಾಗಿ ಕುತ್ಕೊಂತ.
ಫಾಗ್ ಥರ ಬೀಳುತ್ತಲ್ಲ. ಸೊ ಇದನ್ನೇ ರೈತರು ನಮಗೆ ಕೇಳ್ತಾ ಇದ್ದದ್ದು. ಭಾಳ ಜನ ಏನು ಕೇಳ್ತಾ ಇದ್ರು ಅಂದರೆ ಇದೇ ಮೇನು
ಈಗ ಕೆಳಗಳ್ದು ಏನೈತೆ, ನಾವು ಹೊಡೆದ್ರೆ ಇಬ್ನಿ ತರ ಹೊಡಿತೀವಿ, ಮೇಲ್ ಕುಡಿಯೋಕ್ಕಾಗಲ್ಲ, ಅದು ಅದು
ನೀವು ನೋಡ್ರೆ ಏನು ಅನ್ಸುತ್ತೆ ನಿಮಗೆ?
ನಮಗಿದು ಕರೆಕ್ಟೇ ಅನ್ನಿಸ್ತು.
ಮ್ಯಾಗಳಿಂದನೇ ಬೀಳ್ಬೇಕು.
ಬಟ್ ಏನಂದರೆ ನಮಗೆ ಇಲ್ಲಿ ಪ್ರಾಬ್ಲಮ್ ಅನ್ಸಿದ್ದಂದರೆ ಪೈಪ್ ಲಾಂಗ್ ಹೋಗ್ತಾ ಇಲ್ಲ ಅನ್ನೋದೊಂದು ಬಿಟ್ಟರೆ.
ಪೈಪ್ ಇದೆ ನಮ್ದೇನಂದರೆ ಅವರು ಕೊಟ್ಟಿದ್ರು, ಇನ್ನೂ ಪೈಪ್ 100 ಅಡಿ ತಗೋಬೇಕು.
ಹಾಂ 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 ಹಾಂ
ಬೇರೆ ಪೈಪ್ ತಡೀತಿಲ್ಲ ಪ್ರೆಜರಿಗೆ, ಕಿತ್ಕೊಂಡು ಹೋಗ್ತಿದೆ. ಅದಕ್ಕೆ 300 ಅಡಿ 1000 ಅಡಿ ಪೈಪ್ ಕೊಟ್ಟಿದ್ರು. 1000 ಅಡಿ ಬೇಡ ಅಂತೇಳಿ ಇದು 400 ನೋಡ್ರಿ ಅಂತಂದ್ರು.
ಹಾಂ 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 ಅಲ್ಲ, ಅಟ್ಲೀಸ್ಟು ನೀವು ಏನು ಮಾಡ್ಬೇಕಂದ್ರೆ ಅಣ್ಣ, ಒಂದು ಹಿಂಗೆ ಹಿಂಗೆ ಹೋದರೆ ಸೀದಾ ಫುಲ್ ಒಂದು ಇದಕ್ಕೆ ಆಗ್ಬೇಕದು.
ಇದು ಎಕ್ಸ್ಟೆಂಡ್ ಬೇಕಾದ್ರೆ ಮಾಡ್ಕೊಂತೀವಿ, ಅದೇನು 100 ಅಡಿ ತಗೊಳೋದು ಗಿಣೋದು ದೊಡ್ಡದೇನಲ್ಲ. ಹಾಂ
ಈಗ ಹಿಂಗೆ ನೀವು ಈಗ ಹೆಂಗೆ ಅಂದರೆ ರೋಡಲ್ಲಿ ಮಾತ್ರನೇ ನೀವು ಇದನ್ನು
ಒಂದು
ಹಾಂ, ಆ ಥರ ಮಾಡ್ಕೋಣ.
ಮಾಡಿರ್ತೀರ, ಸೀದಾ ಟ್ಯಾಕ್ಟ್ರಿ ಒಳಗೆ ಹೋಗಲ್ಲ.
ನಮ್ದು ಹೆಂಗೆ ಅಂದರೆ ಗಾಡಿ ಇರೋದು ಹಿಂಗೆ. ಹಾಂ, ಟ್ಯಾಕ್ಟ್ರ್ ಒಳಗಲ್ಲ.
ಆ ಒಂದು ಉದ್ದೇಶದಿಂದ ನಾನು ನಿಮಗೆ ಕೇಳ್ತಾ ಇರೋದು. ಈಗ ನಾವು 100 ಅಡಿ ಇರೋದನ್ನ ನಾವು ಒಂದು ಸ್ವಲ್ಪ ಏನಾದ್ರು ಜಾಸ್ತಿ ಮಾಡ್ಲಿಕ್ಕೆ ಆಗ್ತದಲ್ಲ.
ಆಗುತ್ತೆ ಆಗುತ್ತೆ.
ಹಾಂ ಹಾಂ ಓಕೆ ಸರ್. ಇದು ಈ ವಿಡಿಯೋ ನೀವು ರೈತರು ಬೇಕಂದರೆ ನೀವು ನಮ್ಮ ನಂಬರ್ ಇದೆ, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇವರು ನಿಮಗೆ ಅದೇ ಹೇಳಿದ್ನಲ್ಲ, ಈ ಚಿತ್ರದುರ್ಗ ತಾಲೂಕಲ್ಲಿ ಈ ಒಂದು 20 ಡ್ರಮ್ಮು ಅಥವಾ ಇನ್ನು ಬೇರೆ ಭಾಗ ಅಂದರೆ ಬೇರೆ ಡಿಸ್ಟಿಕ್ಕಲ್ಲೇ ಆಗಿರ್ಬೋದು, ಅಲ್ಲಿ ಮಿನಿಮಮ್ ಒಂದು 30 ಡ್ರಮ್ ಇರಬೇಕು. ಇಲ್ಲಾಂದರೆ ನೀವು ಚಾರ್ಜಸ್ ಕೊಡ್ತೀರಾ, ನೀವು ಡೀಸೆಲ್ ಖರ್ಚು ಅದೆಲ್ಲ ಕೊಡ್ತೀರಾ ಅಂದರೆ ಬಂದು ಮಾಡಿ ಹೋಗ್ತಾರೆ. ಸೊ ಅದರಿಂದ ರೈತರು ಈ ಕೆಳಗಡೆ ನಾವು ನಂಬರ್ ಹಾಕಿರ್ತೀವಿ, ಆ ನಂಬರಿಗೆ ಫೋನ್ ಮಾಡಿ. ಈ ಚಿತ್ರದುರ್ಗ ಭಾಗದಲ್ಲಿ ಬೇಕಾಗಿರೋರು ಈ ನಂಬರಿಗೆ ಫೋನ್ ಮಾಡಿ, ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡಿಸಿ ನಿಮಗೆ ಅವರಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ.